ಆ್ಯಕ್ಚುಲಿ ಯಾರೂ ಬರಲಿಲ್ಲ ಅಂದರೆ ಯಾರನ್ನಾದ್ರು ಕರಿಬೇಕಂತಿದ್ವಿ. ಅಂದರೆ ಇವರು ನ್ಯೂಸ್ನವರು ಯಾರೂ ಬಂದಿಲ್ಲ.
ತಮ್ಮ ಪರಿಚಯ?
ಚೆಲುವರಾಜು, ವೀರನಪುರ,
ಎಲ್ಲಿ ಬರುತ್ತೆ ವೀರನಪುರ?
ಅರವೆ ಹೋಬ್ಳಿ, ಚಾಮರಾಜನಗರ ಡಿಸ್ಟಿಕ್.
ಹಾಕಿದ್ದೀರಾ ಬಾಳೆ ನೀವು?
ಹೆಚ್ಚು ಕಮ್ಮಿ ಮೂರು ಸಾವಿರದ ಇನ್ನೂರು.
ಈಗ ಎಷ್ಟು ಹೋಯಿತು ನೆನ್ನೆ?
ಪೂರ ಹೊಂಟೋಗಿದೆ ಸರ್. ಒಂದು ನೂರು ಮಾತ್ರ ಉಳ್ಕೊಂಡಿದೆ. ಒಂದು ನೂರು ನೂರೈವತ್ತು ಉಳ್ಕೊಂಡಿದೆ ಅಷ್ಟೇ.
ಪೂರ ನೆನ್ನೆ ಬಂದ ಬಿರುಗಾಳಿಗೆ ಬರ್
ಪೂರಾ ಬಿರುಗಾಳಿ,
ಬಿರ್ಗಾಳಿನ ಸುಂಟ್ರ ಗಾಳಿನ ಅಂತ?
ಸುಂಟ್ರ ಗಾಳಿ ಸರ್, ಸುಂಟ್ರ ಗಾಳಿ ಸಹಿತ ಬಿರುಗಾಳಿ.
ಸುಂಟ್ರ ಗಾಳಿ, ಸುಂಟ್ರ ಗಾಳಿ ಸಹಿತ ಬಿರುಗಾಳಿ ಪ್ಲಸ್ ಆನಕಲ್ಲು.
ಹಾಂ, ಆನೆಕಲ್ ಬೇರೆ ಬಂತಾ?
ಆನಕಲ್ಲು ಮಳೆ ಕಮ್ಮಿ,
ಹಾಂ ಹೌದು,
ಹಾಂ,
ಆನಕಲ್ಲು ಜಾಸ್ತಿ ಬಿದ್ದಿದೆ.
ಮಳೆ ಕಮ್ಮಿ, ಆನೇಕಲ್ಲು.
ಎಷ್ಟು ಗಂಟೆಗೆ ಆಗಿದ್ದನ್ನ ಇದು?
ಮೂರುವರೆ ನಾಲ್ಕು ಗಂಟೆ
ಸೊ ಮೂರುವರೆಯಿಂದ ನಾಲ್ಕು ಗಂಟೆ.
ಓಕೆ, ನೀವೆಲ್ಲ ನೀವೆಲ್ಲಿದ್ರಿ?
ಇದು.
ನಾ ಹೊರಗಡೆ ಹೋಯ್ದೆ, ಮಗ ಇಲ್ಲೇ ಇದ್ದ.
ನಾನು ಇಲ್ಲಿದ್ದೆ
ಸೊ ನಿಮ್ಗೆ ಅದನ್ನ ಮಳೆ ಬಂದಾಗಲೇ ಏನಾದ್ರು ಗೊತ್ತಾಯ್ತಾ, ಇಲ್ಲ ಆದ್ಮೇಲೆ ಬಂದು ಹೊರಗಡೆ ನೋಡಿದ್ರ? ಇಲ್ಲ.
ಸರ್.
ಇಲ್ಲ ಸರ್, ಗಾಳಿ ಬೀಸಿದಾಗಲೇ ಬಿ ಬಿದ್ದೋಯ್ತಾ ಬಂತು sir.
ಗಾಳಿ ಬೀಸ್ತಾ ಇತ್ತು ಬಂದ ಆವಾಗಲೇ ಒಂದು five minutes to ten minutes ಒಳಗಡೆ ಕಂಪ್ಲೀಟಾಗಿ ಬಿದ್ದೋಯ್ತು sir.
Total total five to ten ಮಿನಿಟ್ಸ್ಗೆ ಪೂರಾ ಔಟು.
ಯಾವ ತಳಿ ಬಾಳೆ ಇದು?
ನೇಂದ್ರ ವೆರೈಟಿ
ಇದು ನೇಂದ್ರ ಸರ್.
ನೇಂದ್ರ ರೀ. ನೇಂದ್ರ ಗಟ್ಟಿ ಆದರೆ ಏನೋ ಈ ಈ ಥರ ಆಗ್ತಾಯಿದೆ ಪ್ರತಿ ಸತಿ
ಏನು ಮಾಡೋಕ್ಕಾಗಲ್ಲ ಸರ್. ಸುಂಟ್ರ ಗಾಳಿ ಬಂದು ಆ ಥರ ಒಡೆದು ಕುಂಟಿಸ್ಬಿಟ್ಟು ಹೊಂಟೋಗಿದೆ.
ಸರ್. ನಮ್ಮೂರಲ್ಲಿ ಮ ಸುಮಾರು ಒಂದು ಇಪ್ಪತ್ತು ಸಾವಿರ ಕಟ್ಟೆ ಬರೀ ಈ ಏರಿಯಾ ಕವರೇಜಲ್ಲಿ ಮಾತ್ರ ಒಂದು ಇಪ್ಪತ್ತು ಸಾವಿರ ಕಟ್ಟೆಗಳು ಬಿದ್ದಿದೆ ಸರ್. ಒಂದು ಆರು ಒಂದು ಆರರಿಂದ ಒಂದು ಹತ್ತು ಸೀಟು ಫಾರ್ಮರ್ಸ್ದು ಒಂದು ಇಪ್ಪತ್ತು ಸಾವಿರ ಕಟ್ಟೆ ಬಿದ್ದಿದೆ
ವೀರನ್ಪುರದಲ್ಲಿ.
ಹಾಂ, ವೀರನಪುರಮ್ಮ
ವೀರನ್ಪುರದಲ್ಲಿ.
ಓಕೆ,
ಪ್ಲಸ್ ಕಾಲ್ನುಂಡಿ ಕಡೆನೂ ಅಲ್ಲೂ ಬಿದ್ದಿದೆ.
ಅಲ್ಲಿ ಬಿದ್ದಿದೆ, ಆದರೆ ಅದು ಡೀಟೇಲ್ಸ್ ಗೊತ್ತಿಲ್ಲ.
ಆನೆಕಲ್ಲು ಏನು ದೊಡ್ಡ ದೊಡ್ಡದಾಗಿ ಬಿತ್ತಾ ಇಲ್ಲ?
ಹ್ಞೂ, ಒಂದು ಮೀಡಿಯಮ್ ಬಿದ್ದಿದೆ ಸರ್ ಈ ಸೈಜ್ಗೆ.
ಮೀಡಿಯಮ್ ಸರ್, ಮೀಡಿಯಮ್.
ಎಷ್ಟೊತ್ತು ಬಿತ್ತು ಆನೆಕಲ್ಲು?
ಅದೊಂದು
ಒಂದು ಕಾಲು ಗಂಟೆ ಟೈಮ್ ಅಷ್ಟೇ. ಮಳೆ ಕಮ್ಮಿನೇ, ಬಟ್
ಹಾಂ,
ಆನ್ಕಲ್ಲೇ ಜಾಸ್ತಿ.
ಆನ್ಕಲ್ಲು ಬಿತ್ತು, ಗಾಳಿ ಹೊಡೀತು.
ಈ ಒದ್ದೆಲ್ಲ ಆಗಿರೋದು ಮಳೆಯಿಂದನಾ ಅಥವಾ ಮಳೆಯಿಂದನೇನಾ?
ಮಳೆಯಿಂದನೇ. ಹಾಂ, ಸ್ವಲ್ಪ ಮಳೆ ಬಂತು, ತೇವಾನೂ ಇತ್ತು,
ತ್ಯಾವ ತ್ಯಾವಾಂಶ ಕಮ್ಮಿ. ಆ ನೋಡಿ, ಅದು
ಹಾಂ,
ತೇವಾಂಶ ಕಮ್ಮಿ.
ಡ್ರೈ. ಇದು ನೀರು ಬಿಟ್ಟಿರೋದು ಸ್ವಲ್ಪ ತ್ಯಾವ.
ಅಲ್ಲಿದೆಯಲ್ಲ ಸರ್, ನೀರು ಬಿಟ್ಟಿರೋದ್ರಿಂದ ಸ್ವಲ್ಪ ತೇವ ಜಾಸ್ತಿ.
ಸರಿ. ನೀವೇನಾದರೂ ಟೇಪು ಬಂಬು ಆ ಥರ ಕಟ್ಟಿದ್ರಾ?
ಇಲ್ಲ ಸರ್, ಏನು ಮಾಡಿರಲಿಲ್ಲ.
ಇಲ್ಲ ಸರ್, ಏನು ಮಾಡಿಲ್ಲ.
ಇವಾಗ ಐದು ಆರನೇ ಫಸಲು ಇದು. ಸೆಕೆಂಡ್ ಟೈಮ್ ಇದು ಆಗಿರೋದು ನಮಗೆ. Three years ತ್ರೀ ಇಯರ್ಸ್ ಬ್ಯಾಕು ಕಮ್ಮಿ, ಆದರೆ ಒಂದು ನೂರು ನೂರೈವತ್ತು ಮಾತ್ರ ಬಿದ್ದೋಗಿತ್ತು.
ಇದೇ ಥರ ಮೊದಲು ಒಂದು ಸತಿ ಆಗಿತ್ತಾ?
ಈಗ ಸರ್ ಆವಾಗ ಕೊಟ್ಟರು ಸರ್, ಒಂದು ಸಿಕ್ಸ್ ತೌಸಂಡು ಏನೋ ಬಂತು.
ಆವಾಗ ಏನಾದರೂ ಪರಿಹಾರ ಏನಾದರೂ ಬಂತಾ ಸರ್ಕಾರದಿಂದ?
ನಮ್ಮ ಅಣ್ಣವ್ರಿಗೊಂದು ಸೆವೆನ್ ತೌಸಂಡು, ನಮಗೊಂದು ನೈನ್ ತೌಸಂಡ್ ಏನೋ ಬಂದಿತ್ತು.
ಈಗ ನೀವು you approach ಮಾಡಿದ್ದೀರಾ ತಹಸೀಲ್ದಾರ್?
ಅಪ್ರೋಚ್ ಮಾಡ್ಬೇಕು ಸರ್.
ಇವತ್ತು ಮಾ ಹೋಗಬೇಕು ಸರ್.
ಇವಾಗ ಬರ್ತೀನಿ ಅಂದರು ಆರ್ ಐ ವಿ ಎಲ್ಲ. ನೋಡೋಣ, ಬಂದ ಮ್ಯಾಕೆ ಫೋಟೋಗ್ರಾಫ್ ಹೊಡೀತಾರೆ, ನೋಡ್ಬಿಟ್ಟು ಇದು ಮಾಡ್ತಾರೆ ಸರ್.
ಬರ್ತೀನಿ ಅಂದಿದ್ದಾರಾ? ಸರಿ.
ಬಂದು ಅವ್ರನ್ನ ವಿಸಿಟ್ ಮಾಡಿದ್ಮೇಲೆ ಹೋಗಿ ಒಂದು ಲೆಟ್ರ್ ಕೊಟ್ಬಿಟ್ಟು ಇಲ್ಲ ಪರಿಹಾರಕ್ಕೆ ಕೇಳಬೇಕಾಗುತ್ತೆ
ಮರಗಳೇ ಬಿದ್ದೋಯ್ತದಲ್ವ ಸರ್, ತೆಂಗಿನ ಮರನೇ ಬಿದ್ದೋಯ್ತದೆ.
ಸರ್. ನಮ್ಮೂರಲ್ಲಿ ತೆಂಗಿನ ಮರಗಳೇ ಒಂದು ಮೂರು ನಾಲ್ಕು ತೆಂಗಿನ ಮರ ಬಂದು ಬಿದ್ದೋಗಿದೆ.
ಹೆಚ್ಚು ಕಮ್ಮಿ ಒಬ್ಬೊಬ್ಬರ ಜಮೀನು ಒಂದು ನಾಲ್ಕು ಗುಡಿಸಲು
ಆ ಅಷ್ಟು ಗಾಳಿ, ಹ್ಞೂ, ನಿನ್ನೆ ಹೊಡೆದಿರೋ ಗಾಳಿಗೆ ಬಂದು ಒಂದು
ಇವಾಗಲಾ?
ಒಂದು ಮೂರು ನಾಲ್ಕು ತೆಂಗಿನ ಮರ ಬಿದ್ದೋಗಿದೆ.
ನಾ ಮೂರು ನಾಲ್ಕು ತೆಂಗಿನ ಮರ ಬಿದ್ದೋಗಿದೆ.
ಒಂದು ಶೆಡ್ಡು ಆರೋಗಿದೆ
ಒಂದು ಸೆಟ್ಟು ಬಂದು ಕಿತ್ಕೊಂಡು ಹೋಗಿದೆ.
ಓ, ಸೊ ಅಷ್ಟು ಜೋರಾಗಿತ್ತು ಗಾಳಿ.
ಶೀಟ್ ಸಹಿತ.
ಅಷ್ಟು ಜೋರಾಗಿ, ಹ್ಞೂ, ತುಂಬ ಜೋರಾಗಿ.
ಈ ವೆದರ್ ವಾರ್ನಿಂಗು ಆ ಥರ ಏನಾದರೂ ಬಂತಾ ನಿಮಗೆ?
ಯಾವುದು ಬಂದಿಲ್ಲ ಸರ್, ವಾರ್ನಿಂಗ್ ಯಾವುದು ಬಂದಿಲ್ಲ. ಎಕ್ಸಾಕ್ಟಾಗಿ ಬಂದು ನಿನ್ನೆ ಮಳೆ ಆಗುತ್ತೆ ಅಂತ ಸ್ವಲ್ಪ ಮೋಡ ಹಾಕಿತ್ತು. ಸರಿ, ಮಳೆ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಒಂದು ಈ ಥರ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ.
ಆದರೆ ಬ ಮಳೆ ಆಗಿಲ್ಲ, ಸುಂಟ್ರ ಗಾಳಿ ಜಾಸ್ತಿ.
ಓಕೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಕೊಡ್ತೀರಾ?
Double nine double four six five three two three nine. ನನ್ನ ಹೆಸರು ಗುರು ಕಾರ್ತಿಕ್ ಅಂತ,
ಓಕೆ ಓಕೆ ನಿಮ್ಮ ಹೆಸರು?
ಸ ನಮ್ಮ ಹೆಸ್ರು ಚೆಲುವರಾಜ್ ಅಂತ,
ಓಕೆ, ಚೆಲುವರಾಜು, ವೀರನಪುರ,
ಗುರು ವೀರನಪುರ, Arve hobli,
ವೀರನಪುರ ಗ್ರಾಮ.
Arve Hobli, Chamarajanagar.
Chamarajanagar.
Okay sir, thank you.
Thank you.
ಊರು?
ವೀರನಪುರ.
ಎಷ್ಟು ಕಟ್ಟೆ ಹಾಕಿದ್ರಿ?
ಸಾವಿರದ ಏಳ್ನೂರು ಕಟ್ಟೆ.
ಈಗ ಎಷ್ಟು ನೆನ್ನೆ ಗಾಳಿಗೆ ಎಷ್ಟು ಗಿಡಗಳು ಹೋಗಿದೆ?
ಎಲ್ಲ ಹೋಯ್ತು, ಎಲ್ಲ ಹೋಯ್ತು.
ಹಾಂ
ಮುನ್ನೂರು ಕೆ ಜಿ ತರಿದು ಎಲ್ಲ ಹೋಯ್ತು.
ಹಾಂ ಎಷ್ಟು ಖರ್ಚಾಗಿತ್ತು ಇದಕ್ಕೆ?
ಅದು ಎಂಬತ್ತು ತೊಂಬತ್ತು ಸಾವಿರ ಖರ್ಚಾಯಿತು.
ಯಾರಾದರೂ ಬಂದು ನೋಡ್ಕೊಂಡು ಹೋಗಿದ್ದೀರಾ ಇದುವರೆಗೂ?
ಯಾರೂ ನೋಡಿಲ್ಲ, ಯಾರೂ ಬಂದಿಲ್ಲ.
ಯಾರೂ ಬಂದಿಲ್ವಾ? ಏನಾದರೂ ಬರ್ತಾರಂತ?
ಬರ್ತೀವಿ ಅಂತ ಹೇಳ್ತಾರೆ, ನೋಡು.
ಓಕೆ, ನಿಮ್ಮ ಫೋನ್ ನಂಬರ್ ಕೊಡಿ, ಹೇಳಿ.
ಎಪ್ಪತ್ನಾಲ್ಕು ಸೊನ್ನೆ ಆರು ಮೂವತ್ತೆರಡು ನಲವತ್ತಾರು ಎಪ್ಪತ್ನಾಲ್ಕು.
ಓಕೆ. ನೇಂದ್ರ ಅಲ್ವಾ ಎಲ್ಲ?
ನೇಂದ್ರ ಎಲ್ಲ.
ಮುನ್ನೂರು ಕೆ ಜಿ ಕೊಟ್ಟಿದ್ದೆವು.
ಓಕೆ
ಇನ್ನು ಒಂದು ಹದಿನೈದು ದಿವಸದಲ್ಲಿ ಕಟಿಂಗ್ ಆಗೋದು.
ಓಕೆ.
ಬಿದ್ದಾದ್ಮೇಲೆ ಕ್ಲೋಸೋಣಿ.
ಅದೇ ನಿನ್ನೆ ಎಷ್ಟು ಗಂಟೆಗೆ ಆಗಿದ್ದಿದ್ದು?
ಐದು ನಾಲ್ಕೂವರೆ ನಾಲ್ಕೂವರೆ ಐದು ಐದು ಗಂಟೆ ಆವಾಗಲೇ ಆ ತಕ್ಷಣ
ನಾಲ್ಕೂವರೆಗೆ. ನಿಮಗೆ ಗೊತ್ತಾಗಿದ್ದು ಯಾವಾಗ? ಆವಾಗಲೇ ಗೊತ್ತಾಯ್ತಾ? ಏನು ಬಂತು? ಬಿರ್ಗಾಳಿ ಬಂತಾ, ಸುಂಟ್ರ ಗಾಳಿ ಬಂತಾ?
ಗಾಳಿ ಬಿರುಗಾಳಿ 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 ಅಲ್ಲಿ ಅಲ್ಲಿಂದವೇ ಎಲ್ಲೇ ಕಾಳುಂಡಿಂದ ಎಲ್ಲಿವರೆಗೂ ಎಲ್ಲ ಎಪ್ಪತ್ತೈದು ಸಾವಿರ ಗಿಡ ಹೋಗವೆ, ಎಪ್ಪತ್ತೈದು ಸಾವಿರ ಹೋಗೋದ ಈ ಏರಿಯಾ ನಮ್ಮೂರಲ್ಲಿ.
ಬಿರ್ಗಾಳಿನ. ಹಾಂ ಹಾಂ. ಅಲ್ಲ, ಕೆಲವ್ರು ಸುಂಟ್ರ ಗಾಳಿ ಅಂದರು. ಎಪ್ಪತ್ತು ನಿಮ್ಮ ಊರಲ್ಲಿ? ಓಹೋ. ಕೆಲವ್ರು ಸುಂಟ್ರ ಗಾಳಿ ಥರ ಬಂತು ಅಂದರು, ಅದಕ್ಕೆ ಹೇಳಿದೆ.
ಸುಂಟ್ರಗಾಳಿ ಥರ ಬಿರುಗಾಳಿ ಹಿಂಗೆ ಹಿಂಗೆ ಬಂದು ಹಿಂಗೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಹೊಂಟೋಯ್ತು, ಹಿಂಗೆ ಹಿಂಗೆ ಹೊಂಟೋಯ್ತು ಮೇಲೆ ಅಲ್ಲಿವರೆಗೂ.
ಹಾಂ ಹಾಂ. ಆನೆಕಲ್ಲೆಲ್ಲ ಬಿತ್ತಾ?
ಆಣೆಕಲ್ಲು ಉದುರು ಉದುರ್ತು.
ಉದುರ್ತಾ? ಸರಿ.
ಮಳೆ ಇಲ್ಲ, ಆಣೆಕಲ್ಲು ಬಿತ್ತು ಅಷ್ಟೇ.
ಹಾಂ ಹಾಂ, ಸರಿ. ಸೊ ನೀವು ವಿ ಎನಾ ಅಥವಾ?
ಸರ್, ನಾವು ವಿಲೇಜ್ ಅಕೌಂಟೆಂಟು.
ಓಕೆ.
ಹ್ಞೂ ಇವರಿನ ವಿಲೇಜ್ ಅಕೌಂಟೆಂಟು.
ಸೊ ಎಷ್ಟು?
ಇವ್ರ ಜಮೀನು ಎಷ್ಟಿದೆ ಅಂತ ನೋಡಿ ಆರ್ ಟಿ ಸಿ ಮತ್ತು ಇತರೆ ದಾಖಲಾತಿಗಳು ತೊಗೊಳ್ತೀವಿ.
ಓಕೆ. ಏನೇನು ತೊಗೊತೀರ ರೈತರಿಂದ ನೀವು?
ಈಗ ಆರ್ ಟಿ ಸಿ ತೊಗೊಳ್ತೀವಿ, ಆಧಾರ್ ಕಾರ್ಡ್ ತೊಗೊಳ್ತೀವಿ, ಬ್ಯಾಂಕ್ ಪುಸ್ತಕ ತೊಗೊಳ್ತೀವಿ ಮತ್ತು ಫೋಟೋ ಅಟ್ಯಾಚ್ ಮಾಡಿ ಈ ರೀತಿ ಗಾಳಿಗೆ ಬಾಳೆ ಗಿಡ ಎಲ್ಲ ಬಿದ್ದೋಗಿದೆ ಅಂದ್ಬಿಟ್ಟು ನಾವು ರಿಪೋರ್ಟ್ ಮಾಡ್ತೀವಿ.
ಬ್ಯಾಂಕ್ ಅಕೌಂಟ್.
ಅದಾದಮೇಲೆ ಸರ್ಕಾರದಿಂದ ಏನು ಪರಿಹಾರ ಇದೆ ಅದು ಬರುತ್ತೆ ಇವ್ರಿಗೆ.
ಎಷ್ಟು ದಿನ ಆಗುತ್ತೆ ಈ ಥರ ಬರೋಕ್ಕೆ?
ನಾವು ನಾಳೆನೇ ಸಬ್ಮಿಟ್ ಮಾಡ್ತೀವಿ. ಇವತ್ತು ಅವ್ರ ರೆಕಾರ್ಡ್ಸ್ ಇವಾಗಲೇ ಕೊಟ್ಟರೆ ಇವತ್ತೇ ರಿಪೋರ್ಟ್ ಹೋಗುತ್ತೆ. ಅದಾದಮೇಲೆ ವಿತಿನ್ ವೀಕ್ ಒಳಗಡೆ ಎಲ್ಲ ಬರುತ್ತೆ ಇವ್ರಿಗೆ ಅಮೌಂಟ್.
ಸೊ ಬೆಳಗ್ಗೆಯಿಂದ ಎಷ್ಟು ನೋಡಿದ್ರೆ
ಈಗ ಆಲ್ರೆಡಿ ನಾವು ಒಂದು ಪ್ಲಾಟ್ ವಿಸಿಟ್ ಮಾಡಿದ್ದೀನಿ, ಇನ್ನೂ ಹದಿನೈದು ಕಡೆ ಎಲ್ಲ ಈ ರೀತಿ ಆಗಿದೆ ಅಂತ.
ನಿಮಗೆ ಯಾವಾಗ ವಿಷಯ ತಲುಪ್ತು?
ನಮಗೆ ನಿನ್ನೆ ಸಂಜೆ ಆರೂವರೆಗೆ ನಮ್ಗೆ ತಲುಪಿದೆ
ಸಂಜೆ, ನಿನ್ನೆ ಸಂಜೆ. ನಾರ್ಮಲಾಗಿ ಸರ್ಕಾರದಿಂದ ಒಂದು ಮರದ ಮೇಲೆ ಕೊಡ್ತಾರಾ, ಇಲ್ಲ ಎಕರೆ ಮೇಲೆ ಕೊಡ್ತಾರಾ, ಇಲ್ಲ ಗಿಡದ ಮೇಲೆ ಕೊಡ್ತಾರೆ?
ಸರ್. ಎಕರೆ ಮೇಲೆ ತೋಟಗಾರಿಕೆ ಇಲಾಖೆಯವರು ಇಷ್ಟು ಆಗಿದೆ ಅಂತ ಅಂದಾಜು ಮೊತ್ತ ಮಾಡಿ ಕೊಡ್ತಾರೆ ಅವರು. ನಾವು ಫೋಟೋ ಎಲ್ಲ ಅಟ್ಯಾಚ್ ಮಾಡಿ ಇಷ್ಟು ಎಕರೆ ಅಂತ ನಾವು ಅಂದಾಜು ಕೊಟ್ಟರೆ ಅವರು ಎಸ್ಟಿಮೇಟ್ ಹಾಕಿ ಅಮೌಂಟ್ ಕೊಡ್ತಾರೆ.
ಓಕೆ. ಅಂದರೆ ಯಾವ್ದ್ರ ಮೇಲೆ ಎಸ್ಟಿಮೇಟ್ ಮಾಡ್ತಾರೆ ಅಂತ ಮ
ಎನ್ ಡಿ ಆರ್ ಎಫ್ ಫಂಡಲ್ಲಿ ಎಷ್ಟೇ ಅವ್ರು ಇಷ್ಟು ನಿಗದಿಪಡಿಸಿರ್ತಾರೆ ಒಂದು ಎಕರೆಗೆ ಇಷ್ಟು ಅಂತ. ಈಗ ತೋಟಗಾರಿಕೆ ಬೆಳೆ ಇದು, ಇದಕ್ಕೇನು ಮೊತ್ತ ನಿಗದಿಯಾಗಿದೆ ಅದನ್ನು ಅವರು ಅನುದಾನವಾಗಿ ಕೊಡ್ತಾರೆ, ಅಮೌಂಟ್ ಕೊಡ್ತಾರೆ.
ಓಕೆ, ಸರಿ.
ಓಕೆ.
ನಮಸ್ಕಾರ.
ನಮಸ್ಕಾರ.
ತಮ್ಮ ಪರಿಚಯ?
ಸುಬ್ರಹ್ಮಣ್ಯ ಅಂತ,
ಆ ಊರು?
ವೀರನಪುರ.
ಎಷ್ಟು ಕಟ್ಟೆ ಹಾಕಿದ್ರಿ ನೀವು?
ಎರಡು ಸಾವಿರ.
ನೆನ್ನೆ ಗಾಳಿಗೆ ಎಷ್ಟು ಕಟ್ಟೆ ಡ್ಯಾಮೇಜ್ ಆಗಿದೆ?
ಅದೇ ಒಂದು ಒಂದು ನೂರು ನೂರೈವತ್ತು ಕಟ್ಟ ಉಳ್ಕೊಂಡದ, ನೂರು ಕಟ್ಟ.
ಉಳ್ಕೊಂಡಿರೋದು ನೂರು ನೂರು ಕಟ್ಟೆ.
ಹ್ಞೂ ಹ್ಞೂ
ಓಕೆ, ಮಿಕ್ಕಿದೆಲ್ಲ ಇದಾಯಿತಾ?
ಹಾಂ,
ಓಕೆ. ಯಾವ ತಳಿ ಹಾಕಿದ್ದು?
ನಾವು ನೇಂದ್ರ ನಾಡು.
ನೇಂದ್ರ. ಓಕೆ. ನೆನ್ನೆ ಎಷ್ಟು ಗಂಟೆಗೆ ಆಯ್ತು ಇದು ಸುಮಾರಾಗಿ?
ನೆನ್ನೆ ಮೂರು ಮೂರುವರೆಯಲ್ಲಿ.
ಮೂರು ಮೂರುವರೆ ಅಲ್ಲ? ಬಿರ್ಗಾಳಿನ ಸುಂಟ್ರ ಗಾಳಿ?
ಬಿರುಗಾಳಿ ಬಿರುಗಾಳಿ.
ಹಾಂ, ಬಿರ್ಗಾಳಿ. ಓಕೆ.
ನಮಸ್ಕಾರ.
ನಮಸ್ಕಾರ.
ತಮ್ಮ ಪರಿಚಯ, ನಿಮ್ಮ ಹೆಸರು, ಊರು?
ನಾಗೇಶ್, ವೀರನಪುರ. ಈಗ ಸರ್, ಇದು ಜಮೀನೊಳಗೆ ಇರಬೇಕಾದ್ರೆ ಗಾಳಿ, ಹಾಂ, ಜಮೀನಲ್ಲಿರೋ ಮನೆ.
ಸೊ ಜಮೀನಲ್ಲಿರೋ ಮನೆ ಅಲ್ವಾ ಇದು? ಹಾಂ, ನಿನ್ನೆ ಏನಾಯಿತು?
ನಿನ್ನೆ ಗಾಳಿ ಬಂದಾಗ ಸರ್, ಫಸ್ಟು ಫಸ್ಟ್ನೇ ಗಾಳಿ ಬಂದಾಗ ಏನೂ ಇಲ್ಲ. ಎರಡನೇ ಸಾರಿ ಮಳೆ ಗಾಳಿ ಎರಡೂ ಬಂದಾಗ ಕಂಪ್ಯೂಟಿ ಮನೇಲಿ ಎತ್ತಿ ಕಂಪ್ಯೂಟಿ ಈ ಕಡೆ ದಬಾಕ್ಬಿಡ್ತು ಸರ್ ಇದು.
ಎರಡು ಸತಿ ಗಾಳಿ ಬಂತ ನಿನ್ನೆ?
ಹಾಂ, ಎರಡು ಸತಿ ಗಾಳಿ.
ಎಷ್ಟು ಗಂಟೆಗೆ ಮೊದಲನೇ ಗಾಳಿ ಬಂದಿದ್ದು?
ಮೊದಲನೇ ಗಾಳಿ ಮಧ್ಯಾಹ್ನ ಮೂರು ಎರಡು ಎರಡೂವರೆ,
ಆಮೇಲೆ ಎರಡನೇ ಗಾಳಿ?
ಎರಡನೇ ಗಾಳಿ ಮೂರು ಮೂರುವರೆಯಲ್ಲಿ ಕಂಪ್ಯೂಟರ್ ಎಲ್ಲ ಎತ್ತಿಟ್ಬಿಟ್ಟದು.
ನೀವೆಲ್ಲಿದ್ರಿ ಆವಾಗ?
ನಾನು ಆವಾಗ ಸಡ್ನೊಳಗೆ ಇದ್ದೆ.
ಶೆಡ್ನೊಳಗಡೆ ಇದ್ರಿ.
ಹಾಂ, ಒಳಗಡೆನೇ ಇದ್ದೆ.
ಇಲ್ಲೆಲ್ಲ ಮೊದಲು ಶೀಟ್ ಇತ್ತಾ?
ಹಾಂ, ಎಲ್ಲ ಸೀಟ್ ಇತ್ತು ನೋಡಿ, ಮೇಲ್ಗಡೆ ಬಂದು ಎಲ್ಲ ದಬಾಕೊಂಡಿದ್ದು.
ಹಾಂ ಹಾಂ. ಸೊ ಬ ಗಾಳಿ ಬಂದ ತಕ್ಷಣ ಹೊರಗಡೆ ಬಂದ್ರ ನೀವು?
ಹಾಂ, ಹೊರಗಡೆ ಒಂದು ಕರು ಇತ್ತು, ಸಣ್ಣ ಕರು ತಕೊಂಡು ಗಾಳಿ ಬಂದ ತಕ್ಷಣ ಹೊರಗಡೆ ಬಂದ್ಬಿಟ್ಟೆ ನಾನು.
ಹಾಂ, ಓಕೆ. ಸೊ ಇಷ್ಟು ಮಾತ್ರ ಆಗಿ ಡ್ಯಾಮೇಜ್ ಆಗಿರೋದು, ಬೇರೆ ಏನಾದರೂ ಆಯಿತಾ?
ಅದ ಬೇರೆ ಒಳಗಡೆ ಸರ್.
ಸೊ ಇಲ್ಲೇ ಮಲಗಿದ್ರಾ ನೀವು?
ಹಾಂ, ಇಲ್ಲ ಇಲ್ಲೇ ಕರು ಹಿಡ್ಕೊಂಡು ಕೂತಿದ್ದೆ.
ಹಾಂ
ಇದು ಎತ್ತ ತಕ್ಷಣ ಕಂಪ್ಯೂಟರ್ ಆಚೆ ಖಾಲಿ ಮಾಡಿದೆ ನೋಡಿ. ಈ ಬರೀ ಎಲ್ಲ ಪೂರ್ತ ಅದಾಗತ್ಕಂದ ತಕ್ಷಣ ಕಂಪ್ಯೂಟರ್ ಎಲ್ಲ ಹಾಂ ಎಲ್ಲ ನುಚ್ಚಾಗೋಗೋ ಇದು.
ಹಾಂ ಹಾಂ. ಓ, ಇದೆಲ್ಲ ಒಡೆದೋಗಿದೆ ಇದು. ಓ, ಇಲ್ಲಿ ಇಲ್ಲಿ ಫುಲ್ ಕಿತ್ಕೊಂಡೇ ಹೊರ್ಟೋಗಿದೆ.
ಹಾಂ, ಇದು ನೋಡಿ, ಇದು ಹೊಗ ಪೈಪು, ಇದನ್ನು ಸೇರಿ ಎತ್ಕೊಂಡ್ಬಿಟ್ಟದ ಮೇಲ್ಕೆ.
ಹಾಂ, ಬೇರೆ ಸಾಮಾನು ಏನಾದ್ರು ಇತ್ತಾ ಇಲ್ಲ ಇಲ್ಲಿ ಇಷ್ಟೇನಾ ಇದು?
ಹಾಂ, ಇಷ್ಟೇ ಸರ್, ಬೇರೆ ಸಾಮಾನು ಏನಾಗಿಲ್ಲ, ಎಲ್ಲ ಹಂಗೆ ಮೇಲ್ಛಾವಣಿ ಮಾತ್ರ ಪೂರ ಖಾಲಿ.
ಹಾಂ, ಶೀಟ್ಗಳೆಲ್ಲ ಇದೆಯಾ, ಎಲ್ಲ ಹೋಯ್ತಾ?
ಈ ಸೀಟ್ಗಳೆಲ್ಲ ಹೋದಂಗೆ, ಎಲ್ಲ ಹೋದಂಗೆ ನೋಡಿ.
ಓಕೆ.
ಇವೆಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಪೀಸ್ ಆಗವ.
ಹಾಂ,
ಅವೇ ನೀನು ಕಾಯ್ದಿಡೋದೇ ಇನ್ನು, ಅವು ಯಾತಕ್ಕೂ ಬರಲ್ಲ ಇನ್ನು.
ನಿಮ್ಮ ಫೋನ್ ನಂಬರ್ ಹೇಳಿ ಹಾಗೆ.
ತೊಂಬತ್ನಾಲ್ಕು ನಲವತ್ತೊಂಬತ್ತು ಇಪ್ಪತ್ತೇಳು ಹನ್ನೆರಡು ಹತ್ತು.
ಯಾರಾದರೂ ಬಂದು ಫೋಟೋ ಗಿಡೋ ಹೊಡ್ಕೊಂಡು ಹೋಗಿ ಏನಾದರೂ ಮಾಡಿದ್ರಾ ನಿಮಗೆ?
ಯಾರೂ ಏನೂ ಮಾಡಿಲ್ಲ.
ಏನಾದರೂ ವಿ ಎಗೆ ಏನಾದರೂ ಕೇಳಿದ್ರಾ ಬಂದು
ಇಲ್ಲ ಇಲ್ಲ, ವಿ ಈಗ ಬರ್ತಾವ್ರೆ, ಈಗ ಬಂದು ಅವ್ರಿಗೆ ಮಾಹಿತಿ ತಿಳಿಸ್ಬೇಕಿದ್ದಾನೆ.
ತಿಳಿಸ್ಬೇಕಾ?
ಹಾಂ, ಒಂದು ಕಡೆಯಿಂದ ಬರ್ತಾವ್ರೆ, ಅವ್ರಿಗೆ ತಿಳಿಸ್ಬೇಕು ಇವಾಗ.
ಹಾಂ, ಏನಾದರೂ ಸರ್ಕಾರದಿಂದ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ?
ಯಾವ್ದಾ ನೋಡೋ ನಂಬಿಕೆ ಇಟ್ಟಿದ್ದೀವಿ, ಕೊಡೋದು ಬಿಡೋದು ಇನ್ನು ಅವ್ರ ಇಷ್ಟ.
ಸರಿ.
ನೋಡಿ, ಕೆಲವು ಬಂದಿರೋವು ಉಂಟು, ಈ ಅರ್ಧಂಪರ್ಧಂ ಆಗಿರೋವು ಉಂಟು. ನೋಡಿ, ಅವು ಎಲ್ಲವೂ ಅರ್ಧಂಪರ್ಧಂ. ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಿಗೆ ತಿದ್ದವು.
ಸೊ ಎಷ್ಟು ಕಟ್ಟೆ ಹಾಕಿದ್ರಿ ನೀವು ಏಲಕ್ಕಿ?
ಯಾವ್ದು ಸರ್? ಇಲ್ಲಿ ಒಂದು ಎಕರೆ ಸಾವಿರದ ನೂರು.
ಎಷ್ಟು ಹೋಗಿದೆ?
ಯಾವ್ದ ಇದೆಲ್ಲ ಪೂರ್ತಿ ಹೋದಂಗೆ ಅನ್ಕೊಳ್ಳಿ ಇನ್ನು.
ಹಾಂ, ಬೆಳೆನೂ ನಾಶ ಆಯಿತು, ಶೆಡ್ಡು ಡ್ಯಾಮೇಜ್ ಆಯಿತು, ಎರಡು ಆಗಿದೆಯಾ?
ಹಾಂ, ಎರಡೂ ಆಯಿತು.
ಓಕೆ ಸರಿ. ಇದಕ್ಕೆ ಇದು ಇದಕ್ಕೆ ಮುರಿದಿರೋದಾ?
ಹಾಂ, ಗಾಳಿ ಮುರಿದ್ರೆ ಸರ್ ಇದು ನಿನ್ನೆ. ಬನ್ನಿ ಸರ್ ಇಲ್ಲಿ. ಸರ್ ನಿಮಗೆ ವಿಡಿಯೋ ಮಾಡ್ಕೊತೀರಾ, ಈ ಕಡೆ ಮಾಡ್ಕೊತೀರಾ?
ಅಲ್ಲೇ ಇರ್ಬೇಕು.
ಸರ್ ನೋಡಿ, ಬೇವಿನ ಮರ, ತೇಗಿನ ಮರ ಆಚೆ ಹೋಗಿರೋದು, ತೇಗಿನ ಮರ ಕಟ್ಟಾಗಿ ಬಿದ್ದಿರೋದು.
ತೇಗ್ ಮರ ಸಾಮಾನ್ಯವಾಗಿ ಗಟ್ಟಿ ಅಲ್ವಾ?
ಹಾಂ, ಇಲ್ಲ ಸರ್, ಅದು ಅಂತ ಏನು ಗಟ್ಟಿ ಬರಲ್ಲ, ಅಂದರೆ ಪದಾರ್ಥಕ್ಕೆ ಗಟ್ಟಿ, ಈ ಗಾಳಿಗೆ ಏನದು ನಿಲ್ಲಲ್ಲ ಸರ್ ಅದು.
ಹಾಂ,
ನೋಡಿ ಸರ್, ಯಾವ ಎರಡು ಸಮಾನ ಹಂಗೆ ಕೆಳಗೆ ಬಿಟ್ಟಿದೆ
ತೆಂಗಿನ ಮರ ಬಿದ್ದಿದೆ ನಿಮ್ಮಲ್ಲಿ?
ಸರ್. ಎರಡು
ನಮ್ಮದು ಎರಡು.
ಎರಡಾ?
ಎರಡು ತೆಂಗಿನ ಮರ ಬಿದ್ದಿದೆ ಸರ್.
ಏನು ಮರನ ಬೀಳ್ಸಷ್ಟು ಗಾಳಿನ?
ಹೌದು ಸರ್, ಮರ ಬೀಳಿಸಂತ ಗಾಳಿನೇ ಸರ್ ಬೀಸ್ತದು
ಸೊ ನೀವೆಲ್ಲಿದ್ರಿ?
ಸರ್. ನಾವು ಇಲ್ಲಿ ನಮ್ಮ ಮನೆ ಕೆಲಸ ನಡೀತೀವಿ ಸರ್, ಒಳಗಡೆ ಇದ್ವಿ
ಓಕೆ. ಸೊ ಎಷ್ಟು ಗಂಟೆಗೆ ಆಗಿದ್ದು?
ಸರ್. ಒಂದು ಒಂದು ಎರಡು ಎರಡು ಮುಕ್ಕಾಲಿಂದ ಮೂರುವರೆ ಒಳಗೆ ಆಗಿರೋ ಸರ್ ಇದು.
ಒಬ್ರೊಬ್ರದ್ದೊಂದು ಟೈಮಿಂಗ್ ಹೇಳ್ತಾ ಇದ್ದಾರೆ. ಸೊ ಏನೇನು ಹೋಗಿದೆ ನಿಮಗೆ?
ಸರ್ ನಮ್ಮದು ಬಾಳೆ, ತೆಂಗು ತೆಂಗು ಮರಗಳು, ಬೇವು ಮರಗಳು, ತೇಗು ಮರ ಎಲ್ಲ ಹೋಗಿದೆ ಸರ್.
ಅತ್ತೆಗ
ಅದು ಬಾಳೆ ಒಂದೂವರೆ ಸಾವಿರ ಕಟ್ಟೆ ಹೋಗಿದೆ ಸರ್.
ಬಾಳೆ ಎಷ್ಟು ಗಂಟೆ ಹೋಗಿದೆ? ಒಂದೂವರೆ ಸಾವಿರ. ಯಾಕೆ ತೆಗೆದು?
ಸರ್ ಎಲ್ಲ ನಮ್ಮದೇ ನಮ್ಮ ಇಲ್ಲ ಸರ್, ನೇಂದ್ರ ಬಾಳೆ, ನೇಂದ್ರ ಪಚ್ಚಬಾಳೆ ಎರಡು ಸರ್.
ಅಲ್ಲಲ್ಲ, ಏಲಕ್ಕಿನ ನೇಂದ್ರ? ನೇಂದ್ರ. ಸೊ ಈ ಥರ ಮೊದಲು ನೋಡಿದ್ರ ನೀವೆಲ್ಲ?
ಸರ್ ಈ ಥರ ಹೋದ ಸರಿನೂ ಆಗಿತ್ತು, ಆದರೆ ಈ ಥರ ಗಾಳಿ ನಾವು ನೋಡಿಲ್ಲ ಸರ್. ಈ ಸತಿ ಸಿಕ್ಕಾಪಟ್ಟೆ ಗಾಳಿ ಬೀಸು, ಮರ ಮುರಿದಾಗಂತಾನೆ.
ಸೊ ಇದು ಬಿರುಗಾಳಿನ ಸುಂಟ್ರ ಗಾಳಿನ? ಯಾಕಂದರೆ ಎಷ್ಟೊಂದು ಜನ
ಬಿರುಗಾಳಿ ಬಿರುಗಾಳಿ ಸಹ ಒಂದು ಕಡೆ ನೋಡ್ದು, ಒಂದು ಕಡೆಯಿಂದ
ಬಿರುಗಾಳಿನೇ ಸರ್ ಅದು,
ಹಾಂ ಹಾಂ
ನೋಡಿ ಈ ಸೈಡ್ನಿಂದ ಪೂರ ತಕಡೆ ನಮ್ಮ ಕ್ರಾಸು ವೀರಪುರ ಕ್ರಾಸು ಗುರುನಾಥ್ ಶೆಟ್ಟಿ ತೋಟ ಅದಲ್ಲ, ಅಲ್ಲಿವರೆಗೂ ಒಂದೇ ಸಮ ಕೊಡ್ಕೊಂಡು ಹೊಂಟೋಗದ ಎಲ್ಲ ತೋಟನೂ ಹಾಕೊಂಡು.
ಬಿರುಗಾಳಿ ಸರ್ ಇದು.
ಆನೆಕಲ್ಲು ಬಿತ್ತು ಅಂತ ಇದ್ರು.
ಹಾಂ, ಆಲಿಕ ಆಲೆಕಲ್ಲು ಬಿತ್ತು ಸರ್, ಆಲೆಕಲ್ಲು ಬಿತ್ತು.
ಆಣಕಲ್ ಈ ಸೈಜ್ ಕಲ್ಲು ಆಣಕಲ್ ಬಿದ್ದಿಲ್ಲ, ಹೊಸ ಬಸಿ ಬಿದ್ದಿಲ್ಲ.
ಈ ಎಲ್ಲ ಈ ಸೈಜ್ಗೆಲ್ಲ ಆನ್ಕಲ್ ಬಿದ್ದಿದೆ ಸರ್ ಇದು.
ಓಕೆ ಸರಿ.
ಈಗೇನಾದರೂ ಬಂದು ಫೋಟೋ ಗಿಟೋ ಹೊಡ್ಕೊಂಡು ಹೋಗಿದ್ದಾರಾ?
ಸರಿ ಇಲ್ಲ ಸರ್, ಇವಾಗ ಬರ್ತಾರೆ ಸೆಕ್ರೆಟ್ರಿ ಆರ್ I ಎಲ್ಲ ಬರ್ತಾರೆ. ಆಮೇಲೆ ನಾವು ತಹಸೀಲ್ದಾರ್ ಒಂದು ಕಂಪ್ಲೇಂಟ್ ಮಾಡೋಣ ಡಿ ಸಿಗೆ ಅಂತ ಅಂದ್ಕೊಂಡಿದ್ದೀವಿ ಸರ್.
ಸರಿ, ಅವ್ರು ಪರಿಹಾರ ಕೊಟ್ಟರೆ ಏನಕ್ಕೆ ನಿಮ್ಮ ಖರ್ಚ ಕಾಲು ಖರ್ಚಾದರೂ ಬರುತ್ತೆ ಅದ್ರದ್ದು ಕಾಲು ಭಾಗ.
ಸರ್ ನೋಡೋಣ, ಅದು ಅವರ ಅಭಿಪ್ರಾಯ, ಅದು ಹೆಂಗೆ ಎಕರೆಗೆ ಹೆಂಗೆ ಮಾಡ್ತಾರೋ, ಎಷ್ಟು ಕಟ್ಟೆಗೆ ಏನು ಮಾಡ್ತಾರಂತ ಅದು ನಮಗಿನ್ನೂ ಮಾಹಿತಿ ಇಲ್ವಲ್ಲ ಸರ್. ಅದು ನೋಡೋಣ ಎಷ್ಟು ಕೊಡ್ತಾರೆ ಏನಂತ.
ಓಕೆ,
ಮೀನು ಅಂದ್ಬಿಟ್ಟು ನನ್ನ ಹೆಸರು, ನಮ್ಮದು ವೀರನಪುರ ಗ್ರಾಮ, ಅರವೆ ಹೋಬಳಿ, ಚಾಮರಾಜನಗರ ತಾಲೂಕು. ಸ seven eight two nine zero nine two double four six.
ನಿಮ್ಮ ಫೋನ್ ನಂಬರ್ ಹೇಳಿಬಿಡಿ. Okay ಸರಿ.